ಕರಾವಳಿಯನ್ನ ಬೆಚ್ಚಿ ಬೀಳಿಸಿದ ಪುತ್ತೂರಿನ ವಿದ್ಯಾರ್ಥಿನಿ ಸೌಮ್ಯ ಭಟ್ ಪ್ರಕರಣ ಇಪ್ಪತ್ತೇಳು ವರ್ಷ ಕಳೆದ್ರೂ ನ್ಯಾಯ ಮಾತ್ರ ಇಂದಿಗೂ ಮರೀಚಿಕೆ. ಪೊಲೀಸರ ಕೈಯಿಂದ ತಪ್ಪಿಸಿಕೊಂಡಿದ್ದ ಆರೋಪಿ ಹೋಗಿದ್ದೆಲ್ಲಿಗೆ? ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
ಹತ್ತೂರಿನ ಒಡೆಯನ ಪುಣ್ಯ ಸನ್ನಿಧಿ ಇರುವ ಊರಿನಲ್ಲೇ ಇಪ್ಪತ್ತ ಏಳು ವರ್ಷಗಳ ಹಿಂದೆ ಒಂದು ಹೆಣ್ಣು ಮಗಳ ಬರ್ಬರ ಹತ್ಯೆ ನಡೆದಿತ್ತು. ಈ ಭೀಕರ ಕೊಲೆಯ ಆರೋಪಿಯ ಪತ್ತೆ ಇದುವರೆಗೂ ಆಗಿಲ್ಲ. ಹೌದು, ಇದು ಬರೋಬ್ಬರಿ ಇಪ್ಪತ್ತ ಏಳು ವರ್ಷಗಳ ಹಿಂದಿನ ಅತ್ಯಂತ ಶೋಚನೀಯ ಪ್ರಕರಣ. ಇದರಲ್ಲಿ ಬಲಿಯಾಗಿತ್ತು ಕಾಲೇಜಿನ ವಿದ್ಯಾರ್ಥಿನಿ. ನಾವು ಹೇಳ್ತಾ ಇರೋದು ಸೌಮ್ಯ ಭಟ್ ಕೊಲೆ ಪ್ರಕರಣ. ಇದು ಇಡೀ ಕರಾವಳಿಯನ್ನೇ ಅಲ್ಲಾಡಿಸಿ ಕೋಮು ಗಲಭೆ ಹಿಂಸಾಚಾರಕ್ಕೆ ನಾಂದಿಯಾದ ಭೀಕರ ಕೃತ್ಯ. ಪುತ್ತೂರು ಅಂದು ಹೊತ್ತಿ ಉರಿದಿತ್ತು. ಹಿಂದೂ ಸಂಘಟನೆಗಳು ಬೀದಿಗೆ ಇಳಿದು ಪ್ರತಿಭಟಿಸಿ ಆರೋಪಿಯ ವಿರುದ್ಧ ಧಿಕ್ಕಾರದ ಮಹಾಘೋಷಣೆಯನ್ನೇ ಮೊಳಗಿಸಿದ್ರು. ಹಿಂಸಾಚಾರವನ್ನ ತಡೆಯಲಿ ಖಾಕಿ ಪಡೆ ಕರ್ಫ್ಯೂ ಜಾರಿಗೊಳಿಸಿತ್ತು. ಆದರೂ ಹಿಂಸಾಚಾರ ಭುಗಿಲೆದ್ದು ಪೊಲೀಸ್ ಸರ್ಪಗಾವಲಿಗೆ ಸವಾಲಾಗಿ ಪರಿಣಮಿಸಿತ್ತು. ಸೌಮ್ಯ ಭಟ್ ಪುತ್ತೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡ್ತಾ ಇದ್ದ ಹುಡುಗಿ. ಈಕೆಯ ಮೇಲೆ ವಿಕೃತ ಕಾಮಿ ಮಿಲಿಟರಿ ಅಶ್ರಫ್ ಕಣ್ಣು ಹಾಕಿದ್ದ. ಈತ ದೇಶ ಕಾಯೋ ಮಿಲಿಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ಎಂಬುದು ಪೊಲೀಸ್ ತನಿಖೆ ವೇಳೆ ಬಯಲಾಗಿತ್ತು. ಅಂತಹ ದೇಶ ಕಾಯೋ ಕಾಯಕದಲ್ಲಿದ್ದ ಈತ ಮಾಡಿದ್ದು ಮಾತ್ರ ಮಣ್ಣು ತಿನ್ನುವ ಕೆಲಸ. ಈ ಕೊಲೆ ನಡೆದ ಕೇವಲ ಒಂದು ತಿಂಗಳ ಮೊದಲು ಊರಿಗೆ ರಜೆಯ ನಿಮಿತ್ತ ಬಂದಿದ್ದ. ಬಳಿಕ ಸೌಮ್ಯ ತಂದೆ ಗಣಪತಿ ಭಟ್ ಬಳಿ ಮಗಳ ಬಗ್ಗೆ ವಿಚಾರಿಸಿದ್ದಾನೆ. ತಂದೆ ಮಗಳ ಸ್ನೇಹಿತ ಇರಬಹುದೆಂದು ಸೌಮ್ಯ ಭಟ್ ಕಾಲೇಜಿಗೆ ಹೋಗುವ ವಿಚಾರವನ್ನ ತಿಳಿಸಿದ್ದಾರೆ. ಬಳಿಕ ಈ ನಯವಂಚಕ ಹೊಂಚು ಹಾಕಿದ್ದಾನೆ. ಸೌಮ್ಯ ಕಾಲೇಜು ಮುಗಿಸಿ ಬಸ್ನಲ್ಲಿ ಕಬಕದಲ್ಲಿ ಇಳಿದು ತನ್ನ ಮನೆಯತ್ತ ಪ್ರಯಾಣ ಬೆಳೆಸಿದ್ದಾಳೆ. ಈಕೆಯನ್ನ ಹಿಂಬಾಲಿಸಿದ ವಿಕೃತ ಕಾಮಿ ರೈಲ್ವೆ ಹಳಿ ದಾಟಿ ಮುಂದೆ ಸಾಗುತ್ತಿದ್ದ ಸೌಮ್ಯಾಳನ್ನ ಅಡ್ಡಗಟ್ಟಿದ್ದಾನೆ. ಅದು ನಿರ್ಜನ ಪ್ರದೇಶ, ಅದಲ್ಲದೆ ಕತ್ತಲೆ ಹೊತ್ತು ಇದನ್ನ ತನ್ನ ನೀಚ ಕೃತ್ಯ ಉಪಯೋಗಿಸಲು ಯತ್ನಿಸಿದ ಈ ಕಾಮುಕ ಅಶ್ರಫ್ ಆಕೆಯನ್ನ ಅತ್ಯಾಚಾರಗೈಯಲು ಮುಂದಾಗ್ತಾನೆ. ಇದರಿಂದ ಹೆದರಿದ ಸೌಮ್ಯ ಅಲ್ಲಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಾಳೆ. ಆದ್ರೆ ಈ ದುಷ್ಟ ಅವಳನ್ನ ಕೊಲ್ಲಲು ಮುಂದಾಗ್ತಾನೆ. ಬರೋಬ್ಬರಿ ಇಪ್ಪತ್ತ ಒಂದು ಬಾರಿ ಚಾಕುವಿನಿಂದ ಆಕೆಗೆ ಮನಸೋ ಇಚ್ಛೆ ಚುಚ್ಚಿ ಅಲ್ಲಿಂದ ಪರಾರಿಯಾಗ್ತಾನೆ. ರಕ್ತದ ಮಡುವಿನಲ್ಲಿ ನಿರ್ಜನ ಪ್ರದೇಶದಲ್ಲಿದ್ದ ಸೌಮ್ಯ ಅಲ್ಲಿಯೇ ಸಾವನ್ನಪ್ಪುತ್ತಾಳೆ. ಘಟನೆ ಬೆಳಕಿಗೆ ಬರುತ್ತಿದ್ದಂತೆ ಪುತ್ತೂರು ಧಗಧಗನೆ ಉರಿಯುತ್ತೆ. ಸಂಘಟನೆಗಳಿಂದ ಪ್ರತಿಭಟನೆ ಧಿಕ್ಕಾರಗಳು ಮೊಳಗುತ್ತೆ. ಮಿಲಿಟರಿ ಅಶ್ರಫ್ನ ಬಂಧನಕ್ಕೆ ಆಗ್ರಹ ಕೇಳಿಬಂತು. ಪೊಲೀಸರ ಕಾರ್ಯಾಚರಣೆಯಿಂದ ಅಶ್ರಫ್ನ ಬಂಧನವಾಗುತ್ತೆ. ತನಿಖೆ ವೇಳೆ ಈತ ಒಬ್ಬ ವಿಕೃತ ಕಾಮಿ ಎಂಬುದು ಬಯಲಾಗುತ್ತೆ. ಇದಕ್ಕೂ ಮುಂಚೆ ಬೇರೊಬ್ಬರ ಮನೆಗೆ ನುಗ್ಗಿ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಲು ಮುಂದಾಗಿದ್ದ ಎಂಬ ಸತ್ಯ ಅನಾವರಣ ಆಗುತ್ತೆ. ಬಳಿಕ ಅಶ್ರಫ್ ಮಂಗಳೂರಿನಲ್ಲಿ ಪೊಲೀಸರಿಂದ ತಪ್ಪಿಸಿಕೊಂಡ. ಅದಾದ ಕೆಲವೇ ತಿಂಗಳಲ್ಲಿ ಬಂಟ್ವಾಳದ ಪಾಣೆಮಂಗಳೂರಿನಲ್ಲಿ ಆತನನ್ನ ಮತ್ತೆ ಬಂಧಿಸಲಾಯಿತು. ಆ ಬಳಿಕ ಎರಡೇ ವರ್ಷದಲ್ಲಿ ಪೊಲೀಸರಿಂದ ಮತ್ತೆ ತಪ್ಪಿಸಿಕೊಂಡ.
ಹಾಗೆ ತಪ್ಪಿಸಿಕೊಂಡ ಅಶ್ರಫ್ ಮತ್ತೆ ಪತ್ತೆಯಾಗಿಲ್ಲ. ಕೆಲವರ ಪ್ರಕಾರ ಆತ ವಿದೇಶಕ್ಕೆ ಪರಾರಿಯಾಗಬಹುದು ಎಂಬ ಸಂಶಯವಿದೆ. ಆದ್ರೆ ಬರೋಬ್ಬರಿ ಇಪ್ಪತ್ತ ಏಳು ವರ್ಷ ಕಳೆದ್ರೂ ಆ ವಿಕೃತ ಕಾಮಿ ಇನ್ನೂ ಪತ್ತೆಯಾಗಿಲ್ಲ. ಮಗಳನ್ನ ಕಳೆದುಕೊಂಡ ಸೌಮ್ಯ ಭಟ್ ಕುಟುಂಬ ಇನ್ನೂ ನ್ಯಾಯಕ್ಕಾಗಿ ಪರಿತಪಿಸುತ್ತಿದೆ. ಒಟ್ಟಿನಲ್ಲಿ ಸಾವಿಗೆ ನ್ಯಾಯವಿಲ್ಲ ಎಂಬ ಮಾತು ಪದೇ ಪದೇ ಜೀವಂತವೆನಿಸುತ್ತಿದೆ.